ಈಗ upcoming project Neelavanti main lead character ಒಂದು ಹೀರೋ ಅಲ್ಲಿ ಕಾಣ್ತಾ ಇದ್ದಾರೆ ಅಂತ ಹೇಳಿದ್ರು.
ಹ್ಞೂ
ಸೊ ಒಬ್ಬ ಹೀರೋ ಆಗಿ ಮಾಡಬೇಕು ಅಂತಂದರೆ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡ್ರಿ? ಇವನ್ ಫಿಸಿಕಲಿ ಆಗ್ಬೋದು ಅಥವಾ ಆ್ಯಕ್ಟಿಂಗಲ್ಲಿ ಆಗ್ಬೋದು, ಡ್ಯಾನ್ಸಲ್ಲಿ ಆಗ್ಬೋದು, ಫೈಟಲ್ಲಿ ಆಗ್ಬೋದು, ಯಾವ ಥರ ಇತ್ತು ಪ್ರಿಪ್ರೇಷನ್? ಯಾಕೆಂದರೆ ಹೊಸಬ್ರಿಗೆ ಒಂದು ಸ್ವಲ್ಪ ಒಂದು ಗೈಡ್ಲೈನ್ಸ್ ಆಗುತ್ತೆ.
ಸರ್, ಈ ನೀಲವಂತಿ ಸಿನಿಮಾಗೆ ತುಂಬಾ ಪ್ರಿಪ್ರೇಷನ್ ಸರ್. ಯಾಕೆಂದರೆ ಇದು ನನಗೆ ಚಾಲೆಂಜಿಂಗ್ ಕ್ಯಾರೆಕ್ಟರ್.
ಹ್ಞೂ
ಈ ಕ್ಯಾರೆಕ್ಟ್ರಲ್ಲಿ ಇದಕ್ಕೆ
ನಾನು ಆ್ಯಕ್ಚುಲಿ ಅದು ರಾಜನ್ ಪಾತ್ರ ಏನು ಅಂತ ನೀವು ರಿವೀಲ್ ಹೇಳಲಿಕ್ಕೆ
ಹೌದು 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 ಮಾತಾಡಿ ಪ್ರೆಸ್ ಮೀಟಲ್ಲಿ ಮಾತಾಡಿದ್ವಿ ಇದ್ರ ಬಗ್ಗೆ.
ಹಾಂ.
ಇದೊಂದು ಡ್ಯುಯಲ್ ಶೇಡ್ ಸರ್. ನಂದು ಒಂದು ರಾಜನ್ ಪಾತ್ರನೂ ಹೌದು, ಈಗ ಈ ಜನ್ರೇಷನ್ಗೆ ಒಬ್ಬ ಹೀರೋ ಪಾತ್ರನೂ ಹೌದು. ಎರಡೂ ಪಾತ್ರಗಳನ್ನ ನಾನು ಪ್ಲೇ ಮಾಡಿದ್ದೀನಿ ಇದರಲ್ಲಿ. ತುಂಬ ಅದ್ಭುತವಾದಂಥ ಸಿನಿಮಾ, ಒಂದು ಅದ್ಭುತವಾದಂಥ ಕಥೆನ ತಗೊಂಡು ಬರ್ತಾ ಇದ್ವಿ. ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಸ್ಟೋರಿ.
ಹ್ಞೂ
ಯಾಕಂತ ಹೇಳಿದ್ರೆ ಇಲ್ಲಿವರೆಗೂ ಕನ್ನಡದಲ್ಲೇ ಆಗಿರ್ಬೋದು, ಯಾವುದೇ ಲ್ಯಾಂಗ್ವೇಜಲ್ಲಿ ಆಗಿರ್ಬೋದು, ಇದು ಎಲ್ರಿಗೂ ಗೊತ್ತಿರೋ ಅಂಥ ಕಥೆನೇ. ಇವತ್ತು ಯೂಟ್ಯೂಬಲ್ಲಿ ನೀವು ಚೆಕ್ ಮಾಡಿದ್ರೆ ಈ ಕತೆ ಇದೆ, ತಗೊಳಕ್ ಭಯ ಇದೆ.
ಹ್ಞೂ ಹ್ಞೂ
ಕತೆ ಇದೆ, ತಗೊಳಕ್ ಭಯ ಇದೆ.
ಓಕೆ, ಬಟ್ ಅದು ಹೇಳ ಅದು ಹೇಳಂಗಿಲ್ವ ಕತೆನ?
ಯಾಕಂತ ಹೇಳಿದ್ರೆ ಅಲ್ಲ, ಖಂಡಿತ ಅಲ್ಲ, ಅದು ಆಬ್ವಿಯಸ್ಲಿ ಎಲ್ರಿಗೂ ಕತೆ ಸಿಗುತ್ತೆ, ಎಲ್ರಿಗೂ ಸಿಗುತ್ತೆ.
ಗೊತ್ತಿದೆ.
ನೀಲವಂತಿ ಬಗ್ಗೆ ಕತೆ ನಾವು ಹೇಳೋ ಅವಶ್ಯಕತೆನೇ ಇಲ್ಲ, ಎಲ್ರಿಗೂ ಸಿಗುತ್ತೆ.
ಓಕೆ. ಹಾಂ ಹಾಂ.
ಆದರೆ ಭಯ ಇದೆ ತಗೊಳಕ್ಕೆ. ಯಾಕಂತ ಹೇಳಿದ್ರೆ ಆ ಬುಕ್ಕಲ್ಲೇ ಇದೆ, ಅದನ್ನು ಫುಲ್ ಪೂರ್ತಿ ಓದಿದ್ರೆ ಸಾಯ್ತಾರೆ, ಅರ್ಧ ಓದಿದ್ರೆ ಹುಚ್ಚರಾಗ್ತಾರೆ ಅಂತ. ಅಂಥ ಕಥೆನ ನಾವು ಜನಗಳಿಗೆ ಒಬ್ಬ ಕಾಲ್ಪನಿಕವಾಗಿ ಸಿನಿಮಾದಲ್ಲಿ ಹೆಂಗೆ ಹೇಳ್ಬೋದು ಅಂತ ಹೇಳಕ್ ಹೊರಟಿದ್ದೀವಿ. ಆ ಧೈರ್ಯವಾಗಿ ಆ ಭಯನ ಬಿಟ್ಟು ಈ ಕಥೆನ ತಗೊಂಡಿದ್ದೀವಿ, ಸಿನಿಮಾ ಮಾಡ್ತಾನೂ ಇದ್ದೀವಿ. ಅಷ್ಟೇ ಚೆನ್ನಾಗಿ ಅದು ಚೆನ್ನಾಗಿ ಹೋಗ್ತಾನೂ ಇದೆ ಸಿನಿಮಾ. ಒಂದೊಳ್ಳೆ ಅದಕ್ಕೆ ತಯಾರಿಗಳು ಹೆಂಗೆ ಅಂದರೆ ಸರ್, ಆ ಸಿನಿಮಾಗೆ ಸಿಕ್ಸ್ ಪ್ಯಾಕು ಬೇಕು, ಅದಕ್ಕೂ ಒಂದಷ್ಟು ಸಿದ್ಧತೆಗಳು ನಡೀತಾ ಇದೆ, ಮಾಡ್ತಾನೆ ಇದ್ದೀನಿ. ಅದಾದಮೇಲೆ ರಾಜನ್ ಪಾತ್ರಕ್ಕೆ ಒಂದಷ್ಟು ಹಲವಾರು ಥರದ್ದು ಸರ್, ಆ ನಟನೆ ಆಗಿರ್ಬೋದು, ಅದಕ್ಕೂ ಒಂದಷ್ಟು ಪ್ರಿಪ್ರೇಷನ್ಗಳನ್ನ ತುಂಬ ತೊಗೊಂಡಿದ್ದೀವಿ. ಮತ್ತು ಆ್ಯಸ್ ಎ ಕಾಸ್ಟ್ಯೂಮ್ಗಳು ಅಷ್ಟೇ ಸರ್, ಇಲ್ಲಿವರೆಗೂ ಕನ್ನಡದಲ್ಲಿ ಯಾರು ಟ್ರೈ ಮಾಡದಿರೋಂಥ ಕಾಸ್ಟ್ಯೂಮ್ಗಳನ್ನ ಟ್ರೈ ಮಾಡ್ತಾಯಿದ್ವಿ.
ಹ್ಞೂ
ಎಲ್ಲದನ್ನು ಪ್ರಾಪರ್ಟಿ ಆಗಿರ್ಬೋದು, ಕಾಸ್ಟ್ಯೂಮ್ ಆಗಿರ್ಬೋದು, ಸೆಟ್ ಆಗಿರ್ಬೋದು, ಎಲ್ಲದರಲ್ಲೂ ಒಂದೊಳ್ಳೆ ಸಿನಿಮಾನ.
ತಗೊಳ್ಳಿ ತಗೊಳ್ಳಿ, ಮಾತಾಡ್ತಾ ಕುಡಿತಾ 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 ಮಾತಾಡಿ.
ಹ್ಞೂ <laughs> ಓಕೆ, ಈ ಥರ ಸರ್ ಒಂದೊಳ್ಳೆ ಸಿನಿಮಾ ಕನ್ನಡಕ್ಕೆ ಥರ ಕೊಟ್ಟಿದ್ದೀವಿ. ಈ ಥರದೊಂದು ಸಿನಿಮಾ ಯಾವತ್ತೂ ನೋಡಿರಲ್ಲ. ಆ ಥರದೊಂದು ಸಿನಿಮಾನ ಒಳ್ಳೆ ಕಂಟೆಂಟ್ ಸಿನಿಮಾ, ಒಳ್ಳೆ horror, thriller, suspense and commercial ಎಲ್ಲ ಥರ ಇರೋಂಥದ್ದು ಒಂದು ಸಿನಿಮಾನ ತೊಗೊಂಡು ಬರ್ತೀವಿ.
ಹ್ಞೂ ಹ್ಞೂ
ಅದ್ಭುತವಾದ ಸಿನಿಮಾ, ಅದ್ಭುತವಾಗಿ ನಡೀತಾ ಇದೆ ಸರ್.
ಸರ್, ಈಗ ಅದ್ರ ಬಗ್ಗೆ ನಾನು ಸಿಕ್ಸ್ ಪ್ಯಾಕ್ ಏನೋ ಮಾಡಿದ್ರಿ ಅಂತ ಕೇಳ್ಪಟ್ಟಿದ್ದೀನಿ.
ಹ್ಞೂ ಹೌದು,
ಸೊ ಅದು ಹೆಂಗಿತ್ತು? ಯಾಕೆಂದರೆ ಸುಲಭ ಅಲ್ಲ, ಬಾಡಿನ ದಂಡಿಸೋದಿದೆಯಲ್ಲ, ಅದು ಒಂದು ಸ್ವಲ್ಪ ಕಷ್ಟವಾದ ವಿಚಾರ.
ಖಂಡಿತ ಖಂಡಿತ ಸರ್. ನಾನು ಇದೊಂದೇ ಸಿನಿಮಾಗೆ ಅಂತಲ್ಲ ಸರ್, ಈ ಮುಂಚೆನೂ ಸಿಕ್ಸ್ ಪ್ಯಾಕ್ ಮಾಡಿದ್ದೆ, ಮತ್ತೆ ಈ ಸಿನಿಮಾಗೂ ಮತ್ತೆ ಮಾಡ್ತಾ ಇದ್ದೀನಿ. ಆ ಸಿನಿಮಾ ಏನೇ ರಿಕ್ವೈರ್ಮೆಂಟ್ ಇದ್ರೂ ಬಾಡಿ ವಿಷಯದಲ್ಲಾಗಲಿ, ಆ್ಯಕ್ಟಿಂಗ್ ವಿಷಯದಲ್ಲಾಗಲಿ, ಅಥವಾ ಏನದು ಡ್ಯಾನ್ಸ್ ವಿಷಯದಲ್ಲಾಗಿರ್ಬೋದು, ಫೈಟ್ ವಿಷಯದಲ್ಲಾಗಿರ್ಬೋದು ಸರ್, ಎಲ್ಲ ಸಿದ್ಧತೆ ಇದರಲ್ಲಿ ತುಂಬ.
Dance, fight. ಹ್ಞೂ.
ಇನ್ನೊಂದೇನಪ್ಪ ಅಂದ್ರೆ ಹಾರ್ಸ್ ರೈಡ್, ಆ ಅಂದರೆ ಕುದುರೆ ಓಡಿಸೋದು ಅಷ್ಟೇ ಇಂಪಾರ್ಟೆಂಟ್ ಈ ಸಿನಿಮಾದಲ್ಲಿ, ಅದರದ್ದಾಗಿರ್ಬೋದು ಸರ್.
ಓಕೆ ಓಕೆ.
ಪ್ರತಿಯೊಂದನ್ನು ಟ್ರೈನಿಂಗ್ ತಗೋತಾ ಇದ್ದೀನಿ, ಕಲ್ತಿದ್ದೀನಿ, ಕಲ್ತಿನೇ ಈ ಸಿನಿಮಾನ ಮಾಡೋಕ್ಕೆ ಬಂದಿರೋದು. ಇವಾಗ ಈ ಥರದೊಂದು ಸಿದ್ಧತೆಗಳು ಮಾಡ್ಕೊಂಡೇ ಬಂದಿದ್ದೀವಿ ಸರ್. ಎಲ್ಲ ಒಬ್ಬ ನಟನ್ಗೆ ಏನೇನು ಬೇಕೋ ಪ್ರತಿಯೊಂದನ್ನು ಅಲ್ಲ ಆಲ್ರೆಡಿ ಕಲ್ತಿದ್ದೀನಿ, ಮಾಡಿದ್ದೀನಿ, ಇನ್ನೂ ಮಾಡ್ತಾನೂ ಇದ್ದೀನಿ. ಎಷ್ಟೇ ಕಲ್ತರೂ ಒಬ್ಬ ಕಲಾವಿದನ ಕಡಿಮೆನೇ ಅದು, ಅದನ್ನು ಮಾಡ್ಕೋತಾನೆ ಬರ್ತಿದ್ದೀನಿ ಸರ್.
ಹೌದೌದು, ಅದು ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ.
ಹ್ಞೂ ಅದೇ ಸರ್, ಕೊನೆ ಇಲ್ಲ, ಕಲೆಗೆ ಕೊನೆ ಇಲ್ಲ. ಅದೇ ಥರನೇ ಎಲ್ಲ ಥರನೂ ರೆಡಿಯಾಗಿ ಬಂದಿರೋದು ಸರ್. ಗೆಲ್ಲಬೇಕು ಅಂದಾಗ ಸಿದ್ಧತೆಗಳು ಬೇಕು, ಆ ಸಿದ್ಧತೆಗಳನ್ನ ಮಾಡಿಕೊಂಡೇ ಬಂದಿರೋದು ಸರ್.